ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನನ್ನ shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಅವಿಚ್ಛಿನ್ನ ಗುರು ಪರಂಪರೆಯಾದಂತಹ Swarnavalli ಗುರು ಪರಂಪರೆಗೆ ಹೊಸದೊಂದು ಜ್ಯೋತಿಯ ಸೇರ್ಪಡೆಯಾಗ್ತಾ ಇದೆ. ಅಂತಹ ಒಂದು ಮಹಾನ್ ಪುಣ್ಯದ ಕಾರ್ಯ ನಡೆಯುವಂತಹ ಒಂದು ಜಾಗದಲ್ಲಿ ನಾನಿವತ್ತು ನಿಂತಿರುವಂತಹದ್ದು. ನನ್ನ ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇರುವಂತಹದ್ದು shalmala ನದಿಯ ತೀರ. ಇದೆಲ್ಲಿದೆ ಅಂತಂದರೆ sirsi ಯಿಂದ 17 ಕಿಲೋಮೀಟರ್ ದೂರದಲ್ಲಿರುವಂತಹ Swarnavalli ಯಲ್ಲಿದೆ. ಈ ಒಂದು shalmala ತೀರದಲ್ಲಿ, shalmala ತೀರದ ದಡದಲ್ಲಿ ಇರ್ತಕ್ಕಂತಹದ್ದು Swarnavalli ಯ ದಿವ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿಯೇ ಇದೇ ಬರುವಂತಹ 22ನೇ ತಾರೀಕಿನಂದು ಶಿಷ್ಯ ಸ್ವೀಕಾರದ ಮಹೋತ್ಸವಗಳು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈಗಾಗಲೇ ಅದಕ್ಕೆ ಸಾಕಷ್ಟು ತಯಾರಿಗಳು ಕೂಡ ನಡೆದುಕೊಂಡು ಬಂದಿದೆ. 55ನೇ ಪೀಠಾಧಿಪತಿಗಳನ್ನಾಗಿ ನೇಮಕ ಮಾಡಿಕೊಳ್ಳೋದಕ್ಕೆ ಶ್ರೀಮದ್ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು ಈಗಾಗಲೇ ತಮ್ಮ ಶಿಷ್ಯ ಸ್ವೀಕಾರಕ್ಕೆ ಸಿದ್ಧರಾಗಿದ್ದಾರೆ. ಅದರ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನು, ವಿಚಾರಗಳನ್ನು ನಾನು ಈಗಾಗಲೇ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. Swarnavalli ಮಠದ ಇತಿಹಾಸ ಏನು, Swarnavalli ಮಠ ಎಲ್ಲಿ ಪ್ರಾರಂಭವಾಯಿತು, ಹೇಗೆ ಪ್ರಾರಂಭವಾಯಿತು ಎನ್ನುವಂತಹ ಎಲ್ಲ ವಿಚಾರಗಳನ್ನು ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ದಿನ ನಾನು ನಿಮಗೆ ಶಿಷ್ಯ ಸ್ವೀಕಾರ ನಡೀತಕ್ಕಂತಹ ಈ shalmala ನದಿಯ ತೀರವನ್ನು ಒಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋವನ್ನು ಮಾಡ್ತಾ ಇರುವಂತಹದ್ದು. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಳು ಕೂಡ ನಿಮಗೆ ಬೇಗ ಸಿಗುತ್ತೆ. ಬನ್ನಿ. ಇಲ್ಲಿ ಶಾಲ್ಮಲೆಯಾಗಿ ಹರಿಯುವಂತಹ ನದಿ ಹುಟ್ಟಿರುವಂತಹದ್ದು ಮೂಲತಃ ಧಾರವಾಡದಲ್ಲಿ. ಒಮ್ಮೆ ಅಗಸ್ತ್ಯ ಮಹಾಮುನಿಗಳು ತಪಸ್ಸನ್ನು ಆಚರಿಸ್ತಾ ದಕ್ಷಿಣದ ಕಡೆಗೆ ಬರ್ತಾರಂತೆ. ಹಾಗೆ ಬಂದಾಗ ಈ ಒಂದು ಧಾರವಾಡದ ಸೋಮೇಶ್ವರ ದೇಗುಲ ಇರುವಂತಹ ಜಾಗಕ್ಕೆ ಬರುವಂತಹ ಸಮಯದಲ್ಲಿ ಸಂಜೆಯಾಗಿರುತ್ತೆ. ಸಂಧ್ಯಾ ಸಮಯದಲ್ಲಿ ಅವರಿಗೆ ಸಹಜವಾಗಿ ಸಂಧ್ಯಾವಂದನೆಯನ್ನು ಮಾಡುವಂತಹ ಸಮಯ, ಅದರ ಜೊತೆಗೆ ಲಿಂಗ ಪೂಜೆಯನ್ನು ಮಾಡಬೇಕು ಅಂತ ಅನ್ನಿಸಿ ಒಂದು ಶಿವಲಿಂಗವನ್ನು ಅವರ ತಪೋಬಲದಿಂದ ಅಲ್ಲಿ ನಿರ್ಮಾಣವನ್ನು ಮಾಡ್ತಾರೆ. ಆ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡೋದಕ್ಕೆ ನೀರು ಬೇಕಾಗುತ್ತೆ. ಅಲ್ಲೆಲ್ಲಿಯೂ ಸಹ ನೀರು ಸಿಗದೇ ಇರುವಾಗ ಅವರೇನು ಮಾಡ್ತಾರೆ ಅಂದರೆ, ಅಲ್ಲಿರುವಂತಹ shalmala ಎನ್ನುವಂತಹ ಒಂದು ಮರದ ಬುಡದಲ್ಲಿರುವಂತಹ ಕೆಮ್ಮಣ್ಣಿನಿಂದ ಗಂಗೆಯನ್ನು ಉದ್ಭವಿಸೋ ಹಾಗೆ ಮಾಡ್ತಾರಂತೆ.
ತಮ್ಮ ತಪೋಬಲದಿಂದ ಈ ಒಂದು ಗಂಗೆಯನ್ನು ಚಿಮ್ಮಿಸಿದಾಗ ಆ ಗಂಗೆಯೇ ಮುಂದೆ ಹರಿದು ಬಂದು shalmala ನದಿ ಅಂತ ಅನ್ನಿಸಿಕೊಳ್ಳುತ್ತೆ. shalmala ಎನ್ನುವಂತಹ ಮರದ ಬುಡದಲ್ಲಿ ಹುಟ್ಟಿರುವುದರಿಂದ ಈ ನದಿಯನ್ನು shalmala ಎಂಬುದಾಗಿ ಕರೆಯಲಾಗತ್ತೆ. ಈ ಪುಣ್ಯ ನದಿಯ ಉಗಮ ಈ ರೀತಿಯಾಗಿ ಅಗಸ್ತ್ಯ ಮುನಿಗಳ ತಪೋಬಲದಿಂದ ಆಗಿರುವಂತಹದ್ದು. ಇವತ್ತಿಗೂ ಸಹ ಇದು ಧಾರವಾಡದ ಸೋಮೇಶ್ವರ ದೇಗುಲದ ಪುಷ್ಕರಣಿಯಿಂದ ಪ್ರಾರಂಭವಾಗಿ ಅಲ್ಲಿಂದ ಅರ್ಧ ಕಿಲೋಮೀಟರ್ ದೂರದ ತನಕ ಹರಿದು ತದನಂತರ ಭೂಗರ್ಭವನ್ನು ಸೇರುತ್ತದೆ. ಅಲ್ಲಿಂದ ಮುಂದೆ ಎಲ್ಲಿಯೂ ಕೂಡ shalmala ನದಿಯ ಗೋಚರತೆ ಎನ್ನುವಂಥದ್ದು ಕಾಣೋದಿಲ್ಲ. ಉತ್ತರ ಕನ್ನಡದಲ್ಲಿಯೇ ಮತ್ತೆ ಈ ನದಿ ಗೋಚರವಾಗುವಂತಹದ್ದು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಹರಿಯುವಳು ಗುಪ್ತಗಾಮಿನಿ ನನ್ನ ಶಾಲ್ಮಲೆ ಎನ್ನುವಂತಹ ಚಂದ್ರಶೇಖರ ಪಾಟೀಲರ ಕವಿತೆಯ ಸಾಲು ಹುಟ್ಟುವುದು ಇದೇ ನದಿಯ ಸಲುವಾಗಿ. ಧಾರವಾಡದ ಸೋಮೇಶ್ವರ ದೇಗುಲದ ಪುಷ್ಕರಣಿಯಲ್ಲಿ ಹುಟ್ಟುವಂತಹ ಈ ನದಿ ಹರಿಯುವಂತಹದ್ದು ಉತ್ತರ ಕನ್ನಡದಲ್ಲಿ. ಧಾರವಾಡದಲ್ಲಿ ಉಗಮವಾಗುವಂತಹ ಏಕೈಕ ನದಿ ಅಂದರೆ ಇದು shalmala ನದಿ ಮಾತ್ರ. ಆದರೆ ಆಕೆ ಹರಿಯುವುದು ಪೂರ್ತಿಯಾಗಿ ಉತ್ತರ ಕನ್ನಡದಲ್ಲಿಯೇ. ಸಹಸ್ರಲಿಂಗವೆಂಬಂತಹ ಅದ್ಭುತ ಚಮತ್ಕಾರಿ ಜಾಗವನ್ನು, ಶಿವನ ಕ್ಷೇತ್ರವನ್ನು ಉಗಮವಾಗುವ ಹಾಗೆ ಈ ನದಿಯ ಹರಿವು ಮಾಡುತ್ತೆ. ಭೀಮನ ಪಾದ ಎನ್ನುವಂತಹ ಅತ್ಯದ್ಭುತವಾದಂತಹ ಕ್ಷೇತ್ರವನ್ನು ಸಹ ಇದೇ ನದಿಯ ದಡದಲ್ಲಿ ನಾವು ಕಾಣಬಹುದು. ಮುಂದೆ ಈ ನದಿ ಹರಿದು ಬೇಡ್ತಿ ನದಿಯನ್ನು ಸೇರುತ್ತೆ. ತದನಂತರ ಗಂಗಾವಳಿಯಾಗಿ ಅಂಕೋಲಾದಲ್ಲಿ ಸಮುದ್ರವನ್ನು ಸೇರುತ್ತೆ. ಈ ರೀತಿಯಾಗಿ ಶಾಂತವಾಗಿ ಹರಿಯುವಂತಹ ಗುಪ್ತಗಾಮಿನಿಯಾದಂತಹ ಈ ಒಂದು ಪುಣ್ಯ ನದಿಯನ್ನು shalmala ಎಂಬಂತಹದ್ದಾಗಿ ಹಿಂದಿನವರು ಕರೆದರು. ಇವತ್ತಿನ ದಿನ ಈ ಶಾಲ್ಮಲೆಯು ಇನ್ನೊಂದು ಮಹತ್ ಕಾರ್ಯಕ್ಕೆ ಸಾಕ್ಷಿಯಾಗುವುದಕ್ಕಾಗಿ ಸಿದ್ಧಳಾಗಿ ನಿಂತಿದ್ದಾಳೆ. ಅದೇ Swarnavalli ಯ ಶಿಷ್ಯ ಸ್ವೀಕಾರದ ಸನ್ಯಾಸ ದೀಕ್ಷೆಯ ಕಾರ್ಯಕ್ರಮಕ್ಕೆ, ಆ ಒಂದು ಸ್ವರ್ಣ ಗಳಿಗೆಗೆ ಆಕೆಗೂ ಕೂಡ ನಮ್ಮಷ್ಟೇ ಕಾತರವಿದ್ದಂತೆ ಕಾಣಿಸ್ತಾ ಇದೆ. ನನಗೆ ಬಂದ ಮಾಹಿತಿಯ ಪ್ರಕಾರ ಶಿಷ್ಯ ಸ್ವೀಕಾರದ ಸನ್ಯಾಸ ದೀಕ್ಷೆಯ ಕಾರ್ಯಕ್ರಮಗಳು ಇದೇ ಜಾಗದಲ್ಲಿ ನಡೀತಾ ಇವೆ ಎಂಬಂತಹದ್ದಾಗಿ ನನಗೆ ಮಾಹಿತಿ ದೊರಕಿದ್ದು. ಇಲ್ಲಿಯ ತಯಾರಿಗಳನ್ನೆಲ್ಲ ನೋಡಿದಾಗ ಬಹುಶಃ ಇಲ್ಲಿಯೇ ಶಿಷ್ಯ ಸ್ವೀಕಾರದ ಸನ್ಯಾಸ ದೀಕ್ಷೆಯ ಕಾರ್ಯಕ್ರಮಗಳು ಎಲ್ಲವೂ ನಡೆಯಬಹುದು ಅಂತ ನನಗೂ ಕೂಡ ಅನ್ನಿಸಿತ್ತು. ಬಹಳಷ್ಟು ತಯಾರಿಗಳು ಇಲ್ಲಿ ಈಗಾಗಲೇ ನಡೆದಿವೆ. ಹಾಗೆ ಇನ್ನೊಂದಷ್ಟು ತಯಾರಿಗಳು ಬೇಕಿರಬಹುದು ಅಂತ ಅನ್ನಿಸುತ್ತೆ. ಈ ಒಂದು ಜಾಗವನ್ನು ಕರಿಗುಂಡಿ ಎಂಬಂತಹದ್ದಾಗಿ ಕರೀತಾರಂತೆ. ನನಗೆ ಇಲ್ಲಿಯ ವ್ಯವಸ್ಥಾಪಕರು ಇದನ್ನು ತಿಳಿಸಿದ್ದು.
ಇಲ್ಲಿ ಸ್ವಲ್ಪ shalmala ತಟಸ್ಥಳಾಗಿದ್ದಾಳೆ, ಅಂದರೆ ಇಲ್ಲಿ ಅಷ್ಟು ನೀರಿನ ಹರಿವಿಲ್ಲ. ಬಹಳ ಸುಂದರವಾಗಿದ್ದಾಳೆ, ಹಾಗೆ ಶಾಂತಳಾಗಿದ್ದಾಳೆ ಈ ಒಂದು ಜಾಗದಲ್ಲಿ. ಹಾಗಾಗಿ ಸನ್ಯಾಸ ದೀಕ್ಷೆಗೆ ಬೇಕಾದಂತಹ ಎಲ್ಲ ರೀತಿಯ ಅನುಕೂಲಗಳು ಕೂಡ ಈ ಒಂದು ಜಾಗದಲ್ಲಿವೆ. ಈ ಜಾಗ, ಈಗ ನಾನು ತೋರಿಸ್ತಾ ಇರುವಂತಹ ಈ ಒಂದು ಜಾಗ Swarnavalli ಯ ರಥಬೀದಿಯಿಂದ ಕಾಣಿಸುವಷ್ಟು ದೂರದಲ್ಲಿಯೇ ಇದೆ. Swarnavalli ಕ್ಷೇತ್ರಕ್ಕೆ, ಆ ಮಹಾದ್ವಾರಕ್ಕೆ ನಾವು ತಲುಪುವುದಕ್ಕಿಂತ ಸ್ವಲ್ಪ ಹಿಂದ್ಗಡೆನೇ ಈ ಒಂದು ಜಾಗ ಇರುವಂತಹದ್ದು. ಇಲ್ಲಿ ಸಾಕಷ್ಟು ಜನರು ನಿಲ್ಲುವಂತಹ ಒಂದು ಜಾಗ ಕೂಡ ಸಾಕಷ್ಟು ಇರೋದ್ರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗಲಾರವು ಎಂಬಂತಹದ್ದಾಗಿ ನನ್ನ ಅನಿಸಿಕೆ. ನಿಮ್ಮೆಲ್ಲರಿಗೂ ಈ ಮಾಹಿತಿ ಇಷ್ಟವಾಗಿರಬಹುದು ಅಂತ ಭಾವಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದೊಂದಿಗೆ, ಉತ್ತಮವಾದಂತಹ ವಿಚಾರಗಳೊಂದಿಗೆ ನಾವು ನೀವು ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.